ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ನಸೀಮ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat friend. ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟುತ್ತಿರುವಂಥ ಫ್ಲ್ಯಾಟು, ಹಾಗೆ ರಾಜ್ಯ ಸರ್ಕಾರದಿಂದ ಫ್ರೆಂಡ್. ಇದೇನು one B H K flat Bengaluru ನಿವಾಸಿಗಳಿಗೆ ಮಾತ್ರ ಇದು ಅನ್ವಯಿಸುತ್ತೆ, ಬೇರೆಯವ್ರಿಗೆ ಅನ್ವಯಿಸಲ್ಲ ಫ್ರೆಂಡ್. ಇಲ್ಲಿ ಸಾಕಷ್ಟು ಏನು ಕಮೆಂಟು ಇತ್ತೀಚಿನ ದಿನಗಳಲ್ಲಿ ನಾವು ಸಹ ನಾವು ಅಪ್ಲೈ ಮಾಡ್ಬೋದಾ ಅಂತ ಇಲ್ಲಿ ಸುಮಾರು ಸಾಕಷ್ಟು ಕಮೆಂಟು, ಒಂದಲ್ಲ ಎರಡಲ್ಲ. ಯಾಕೆಂದ್ರೆ ನನಗೆ ಸಬ್ಸ್ಕ್ರೈಬರ್ ಹೊಸ ಹೊಸಬ್ರು ಆಯ್ತಿದ್ದಂಗೆ ಅವರು ಹೊಸ್ದಾಗಿ ನಾವು ತಾಳಕ್ಕೆ ಅಪ್ಲೈ ಮಾಡ್ಬೋದಾ, ದಯವಿಟ್ಟು ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಸಾಕಷ್ಟು ಕಮೆಂಟ್ಗಳು ನನಗೆ ಬಂದಿದ್ದವು. ಇದು ಸದ್ಯಕ್ಕೆ ನಿಮ್ಗೆ ತಿಳಿಸ್ತೀನಿ, ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ ನೀವು ಅರ್ಜಿ ಸಲ್ಲಿಸ್ಬೋದು. ಅಗತ್ಯವಾಗಿ ಖಂಡಿತವಾಗಿ ನಿಮ್ಮ ಅರ್ಜಿ ಸಲ್ಲಿಸಿ ನೀವು ಸಹ ಒಂದು ಬಿ ಎಚ್ ಎ ಫ್ಲ್ಯಾಟ್ಗೆ ನೀವು ತಾಂಬೋದು ಅಂತಲೇ ನಾನು ತಿಳಿಸ್ತೀನಿ. ಯಾಕೆ ಅಂದರೆ one B H A flat Bengaluru ನಿವಾಸಿಗಳಾಗಿರಬೇಕು, ನಿಮ್ಮೆಲ್ಲ ಡಾಕ್ಯುಮೆಂಟ್ಸ್ಗಳು ಬೆಂಗಳೂರು ಅಡ್ರೆಸ್ಸಲ್ಲೇ ಇರಬೇಕು. ನೀವು ಅರ್ಜಿ ಸಲ್ಲಿಸಬೇಕು ಅಂದರೆ ನೀವು ಎಲ್ಲ ಡಾಕ್ಯುಮೆಂಟ್ಸು ಬೆಂಗಳೂರಲ್ಲಿ ಇರಬೇಕು. ನಿಮಗೆ ಲಿಂಕ್ ನಾನು ಕೊಡ್ತೀನಿ, ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟು ಇಲ್ಲಿ ಏನೋ ಇದೆಯೋ ರಾಜ್ಯ ಸರ್ಕಾರ ಮತ್ತು ರಾಜೀವ್ ಗಾಂಧಿ ವಸತಿ ನಿಗಮ ವೆಬ್ಸೈಟ್ ಇದು. ಈ ಲಿಂಕು ಏನು ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಲ್ಲಿ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಇದು ಕ್ಲಿಕ್ ಮಾಡಿದಾಗ ನಂತರ ನಿಮಗೆ ಪ್ರತಿಯೊಂದು ಅಲ್ಲೇ ಓಪನ್ ಆಗುತ್ತೆ. ನಿಮಗೆ ಬುಕ್ಕಿಂಗು, ಅರ್ಜಿ ಸಲ್ಲಿಕೆ ಈ ಥರ ಇರುತ್ತೆ. ನಿಮಗೆ ಹಂಗೂ ಗೊತ್ತಾಗಲ್ಲ ಅಂದರೆ ನಿಮ್ಮ ಹತ್ತಿರ ಇರುವಂಥ ಸೈಬರ್ ಸೆಂಟ್ರುಗಳಲ್ಲಿ ಹೋಗಿ ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆಗಳು ಅಂತ ಹೇಳಿದ್ರೆ ಖಂಡಿತವಾಗಿ ನಿಮಗೆ ಅರ್ಜಿ ಹಾಕ್ಕೊಡ್ತಾರೆ. ಅಥವಾ ನಾನು ಲಿಂಕ್ ಕೊಟ್ಟಿರ್ತೀವಲ್ಲ, ಅದರಲ್ಲೇ ನೀವೇ ಅರ್ಜಿ ಸಲ್ಲಿಕೆ ಅಂತ ಇರುತ್ತೆ, ಅದರಲ್ಲೇ ನೀವು ಡಾಕ್ಯುಮೆಂಟ್ಸ್ ಒಂದೊಂದೇ ಕೇಳ್ತಾ ಇರುತ್ತೆ. Aadhaar card, ration card, B P L card ಇರಬೇಕು, ರೇಷನ್ ಕಾರ್ಡು, ನಿಮ್ಮ ಐಡೆಂಟಿ ಕಾರ್ಡು, ನಿಮ್ಮ ವಾಸವಿದ್ ನಿಮ್ಮ ಬೆಂಗಳೂರಲ್ಲಿರುವ ಐದು ವರ್ಷ ಮೇಲ್ಪಟ್ಟು ವಾಸವಿ ದೃಢೀಕರಣ ಪತ್ರ, ಹಾಗೆ ಕ್ಯಾಸ್ಟ್ ಸರ್ಟಿಫಿಕೇಟು, ಇನ್ಕಮ್ ಸರ್ಟಿಫಿಕೇಟು, ನಂತರ ಇನ್ಕಮ್ ಸರ್ಟಿಫಿಕೇಟು ಒಂದು ಲಕ್ಷದ ಒಳಗಡೆ ಮಾಡಿಸಿ, ಒಂದು ಲಕ್ಷ ಹತ್ತು ಸಾವಿರ ಅದ್ರ ಒಳಗಡೆ ಮಾಡಿಸಿ, ಅದ್ರ ಮೇಲೆ ಜಾಸ್ತಿ ಮಾಡ್ಸೋಕೆ ಹೋಗಬೇಡಿ. ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ಸು ಈ ಥರ ಅಲ್ಲಿ ಆಪ್ಷನ್ ನಿಮ್ಗೆ ಕೇಳುತ್ತೆ. ನೀವೇನಾರು ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಅದಕ್ಕೂ ಹ್ಯಾಂಡಿಕ್ಯಾಪ್ಟು ಸಹ ಇಲ್ಲಿ ನಂಬರ್ ಹಾಕಿ ಹ್ಯಾಂಡಿಕ್ಯಾಪ್ಟ್ ಆಗಿದ್ದರು ಅಂತಲೇ ನಾನು ತಿಳಿಸ್ತೀನಿ. ಮತ್ತು ನೀವೇನಾರ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ಚಾನಲು ವೀಡಿಯೋಗಳು ಬುಕ್ಕಿಂಗ್ ಮಾಡೋದು ಹೇಗೆ ಮತ್ತು ಯಾವ ಜಾಗದಲ್ಲಿ ಬುಕ್ ಮಾಡಬೇಕು ಪ್ರತಿಯೊಂದು ನಿಮಗೆ ಡೀಟೇಲ್ಸ್ ನಾನು ಕೊಟ್ಟಿದ್ದೀನಿ. ಮತ್ತು ಬುಕ್ ಅರ್ಜಿ ಬುಕ್ ಮಾಡೋದು ಯಾವ ಥರ ಪ್ರತಿಯೊಂದು ಡೀಟೇಲ್ಸ್ ಕೊಟ್ಟಿದ್ದೀನಿ ಫ್ರೆಂಡ್. ಈ ಥರ one B H A flat ready ಮಾಡಿ ಫಿನಿಶಿಂಗ್ ಮಾಡಿ ನಿಮಗೆ ಹ್ಯಾಂಡ್ ಓವರ್ ಕೊಡ್ತಾರೆ ಸರ್ಕಾರದವರು.
ಹತ್ತತ್ರ ನಿಮಗೆ ಏನು ಮಿನಿಮಮ್ ಒಂದು ಲಕ್ಷ ರೂಪಾಯಿ ಹಣ ಮುಂಚೆ ಕಟ್ಟಿಸ್ತಾಯಿದ್ರು, ಈಗ ಐವತ್ತು ಸಾವಿರ ರೂಪಾಯಿ ಹಣ ಕಟ್ಟಬೇಕಾಗುತ್ತೆ ನೀವು ಫ್ಲ್ಯಾಟ್ಗಳಿಗೆ ಇದು ಮಾಡೋಕ್ಕೆ. ನಂತರ ನಿಮಗೆ ಬ್ಯಾಂಕ್ ಲೋನು ಇಲ್ಲಿ ಪ್ರೊಸೆಸ್ ಇರುತ್ತೆ, ಇಲ್ಲ ಅಥವಾ ಕ್ಯಾಶ್ ಆದರೂ ನೀವು ಕಟ್ಕೋಬೋದು. ಬ್ಯಾಂಕ್ ಲೋನ್ ಆದರೆ ನೀವು ಮಾಡಿಸ್ಕೋಬೋದು. ಸಾಲ ಒಂದು ಐದು ಲಕ್ಷ ಹಣ ಲೋನ್ ಸಿಗುತ್ತೆ, ಮಿಕ್ಕಿದ ಬ್ಯಾಲೆನ್ಸು ನೀವು ಕಟ್ಟಬೇಕಾಗುತ್ತೆ ಅಂತ ನಾನು ತಿಳಿಸ್ತೀನಿ. ಅಂದರೆ ನಿಮಗೆ ಏನು ಇತ್ತೀಚಿನ ದಿನಗಳಲ್ಲಿ ಎಸ್ ಸಿ ಎಸ್ ಟಿಗೆ ಏಳು ಲಕ್ಷದ ಎಪ್ಪತ್ತು ಸಾವಿರ ಮಾಡಿದ್ದಾರೆ. ಅದೇ ಥರ ಜನರಲ್ಗೆ ಎಂಟು ಲಕ್ಷದ ಐವತ್ತು ಸಾವಿರ ಮಾಡಿದ್ದಾರೆ. ಇದು ಇಷ್ಟು ಅಮೌಂಟ್ ಪೇ ಆಗಿರುತ್ತೆ. ಮತ್ತು ಮೀಟ್ರ್ ಚಾರ್ಜಸ್ ಅಂತ ಮೂರು ಸಾವಿರ ಹಾಕ್ತಾರೆ. ಮತ್ತು ನಿಮಗೆ ವಿತ್ ರಿಜಿಸ್ಟ್ರೇಷನ್ ಖರ್ಚು ನೀವು ಸ್ವಂತ ರಿಜಿಸ್ಟ್ರೇಷನ್ ಖರ್ಚು ನೀವು ಸ್ವಂತ ಮಾಡಿಸ್ಬೇಕಾಗುತ್ತೆ. ಅದೊಂದು ನಲ್ವತ್ತರಿಂದ ಐವತ್ತು ಐವತ್ತು ಸಾವಿರ ರೂಪಾಯಿಗನ ಇಲ್ಲಿ ಬರುತ್ತೆ. ರಿಜಿಸ್ಟರ್ ಖರ್ಚು ಐವತ್ತು ಸಾವಿರದ ಒಳಗಡೆ ಐವತ್ತು ಸಾವಿರ ಹತ್ತತ್ರ ನಿಮಗೆ ಈ ರಿಜಿಸ್ಟ್ರೇಷನ್ ಖರ್ಚು ಬರುತ್ತೆ. ನೀವು ತಾಳ ಅಂತಾರು ಅರ್ಜಿ ಸಲ್ಲಿಸ್ಬೋದು. ಏನು ಖಾಲಿ ನಿಮ್ಮ ಹತ್ತಿರ ಇದ್ದರೆ ಎಮ್ ಎಲ್ ಎ ಕೋಟದಲ್ಲೂ ಸಹ ಇದು ಇರುತ್ತೆ.
ಫ್ರೆಂಡ್, ಈಗ ಸದ್ಯಕ್ಕೆ ಇಷ್ಟು ಮಾಹಿತಿ ಕೊಟ್ಟಿದ್ದೀನಿ, ಎಲ್ಲ ವಿಷಯ ನಿಮಗೆ ತಿಳಿಸಿದ್ದೀನಿ. ಒಂದು ಲಕ್ಷ ಮುಖ್ಯಮಂತ್ರಿ ನೀವು ಯಾವ ರೀತಿ ತಗೊಳ್ಳೋದು, ಯಾವ ರೀತಿ ಫ್ಲಾಟ್ ಬುಕ್ ಮಾಡ್ಕೋಬೇಕು, ಪ್ರತಿಯೊಂದು ರೇಟ್ ಸಮೇತ ನಾನು ತಿಳಿಸಿದ್ದೀನಿ ಅಂತ ಹೇಳ್ತೀನಿ. ಫ್ರೆಂಡ್, ಇದು ಸದ್ಯಕ್ಕೆ one B H K flat ನೀವು ಏನಿದೆಯೋ ತೋರಿಸ್ತಾರೆ, ಫಿನಿಶಿಂಗ್ ಮಾಡಿ ಈ ಥರ ಹ್ಯಾಂಡ್ ಓವರ್ ಕೊಡ್ತಾರೆ. ಸರ್ಕಾರದವ್ರು ಒಂದು ಸ್ವಲ್ಪ ನಿಧಾನವಾಗಿ ಕೆಲಸ ನಡೀತಾರೆ, ನಿಮಗೆ ಖಂಡಿತವಾಗಿ ನಿಮಗೆ ಫ್ಲ್ಯಾಟ್ಗಳಂತೂ ಕೊಟ್ಟೇ ಕೊಡ್ತಾರೆ. ಈ ಸಾಕಷ್ಟು ಕಡೆ ಆಲೇ ಬ್ಯಾಂಕ್ ಪ್ರೊಸೆಸಲ್ಲಿ ಕರೀತಾ ಇದ್ದಾರೆ. ಸುಮಾರು ಜನ ಕೊಟ್ಟಿದ್ದಾರೆ. ಸಾದೇನಹಳ್ಳಿ ಕಡೆ ಸುಮಾರು ಜನ ಹೋಗಿದ್ದಾರೆ ಫ್ಲಾಟ್ ಮನೆಗಳಿಗೆ ಅಂತ ನಾನು ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ.